ಈ ಕ್ರೀಮ್ ಹಚ್ಚೋದ್ರಿಂದ ಮುಖ ಮುಖದ ಕಾಂಪ್ಲೆಕ್ಷನ್ ಸ್ವಲ್ಪ ವೈಟ್ ಆಗ್ತದೆ, ಲೈಟ್ ಆಗ್ತದೆ. market ಒಳಗೆ ತರಕಾರಿ ಸೆಕ್ಷನ್ ನೋಡಿ ಒಬ್ಬ ಟೀಚರ್ಸ್ನವ್ರು ಏನು ನಮ್ಗೆ ವಾಟ್ಸಪ್ ಮಾಡಿರ್ಲಿಲ್ಲ ಕಾಂಪಿಟೇಷನ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ.
Hello friends, welcome back to my YouTube channel. Friends, ನೀವು ಕಮೆಂಟ್ ಮಾಡಿದ್ರಿ ಸ್ಕಿನ್ ವೈಟ್ ಆಗ್ಲಿಕ್ಕೆ ಒಂದು ಕ್ರೀಮ್ ಅನ್ನ ಹೇಳಿ ಅಂತ, ಎಲ್ಲ ಯೂಸ್ ಮಾಡಿ ಸಾಕಾಗೋಯ್ತು ಅಂತ. ಎಸ್, ನಾನು ಇವತ್ತೊಂದು ಕ್ರೀಮ್ ಅನ್ನ ನಿಮ್ಗೆ ಹೇಳ್ಬೇಕಂತ ಇದ್ದೀನಿ. ಆ ಸ್ಕಿನ್ ಬ್ರೈಟ್ ಆಗ್ಲಿಕ್ಕೆ, ಲೈಟ್ ಆಗ್ಲಿಕ್ಕೆ. ನನ್ನ ವ್ಲಾಗ್ ಅನ್ನ ಕಂಪ್ಲೀಟ್ ಆಗಿ ನೋಡಿ, ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನಾನು ಇವಾಗ ಒಂದು mapusa market ಹೋಗಿ ಬರ್ಬೇಕು. ಆ ಅಲ್ಲಿ ತರಕಾರಿ ಎಲ್ಲ ತುಂಬಾ ಚೀಪ್ ಅಂತೆ. ಸೊ ಹಾಗೆ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬಾನೇ ಕಾಸ್ಟ್ಲಿ ನಾವಿರುವಂತಹ ಏರಿಯಾದಲ್ಲಿ, ಗೋವಾದಲ್ಲಿ ಇರೋದಲ್ವಾ, ನಿಮ್ಗೆ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಯಾರಿಗೆಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತೀರಾ ಅವ್ರು ಕಮೆಂಟ್ ಮಾಡಿ. ಆ ತುಂಬಾನೇ ಕಾಸ್ಟ್ಲಿ, ಇಲ್ಲಿ ಎಲ್ಲ ಡಬಲ್ ರೇಟ್ ಒಂಥರ. ಆ ಈರುಳ್ಳಿ ಇಲ್ಲಿ ಎಂಬತ್ತು ರೂಪಾಯಿ ಕೆಜಿ, ನಿಮ್ಮಲ್ಲಿ ಎಷ್ಟು ಕೆಜಿಗೆ? ಹಾಗೆ ಟೊಮೆಟೊಗೆ ಇಲ್ಲಿ ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ. ಹಾಗೇನೆ ಬೇರೆ ಪೇರಳೆ ಅಥವಾ ಗೋವಾ ಫ್ರೂಟ್ ಅಥವಾ ಸೀಬೆ ಹಣ್ಣು ಅಂತ ಹೇಳ್ತಾರಲ್ಲ, ಅದಕ್ಕೆ ಇಲ್ಲಿ ಒನ್ ಫಾರ್ಟಿ ರುಪೀಸ್. ನಿಮ್ಮಲ್ಲಿ ಎಷ್ಟು? ಊರಲ್ಲೆಲ್ಲ ನಮ್ದು ಈಗ ಕರ್ನಾಟಕದಲ್ಲಿ ಹಂಡ್ರೆಡ್ ರುಪೀಸ್, ಅಂದ್ರೆ ನೂರು ರೂಪಾಯಿ. ಇಲ್ಲಿ ಒನ್ ಫಾರ್ಟಿ ರುಪೀಸ್, ಎಲ್ಲಾನು ಕಾಸ್ಟ್ಲಿ. ಆ ಈಗ mapusa market ಹೋಗ್ತೀವಲ್ಲ, ಅಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ, ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾರೆ ಅಥವಾ ಅಂತ ಹೇಳ್ತಾರೆ. ನೋಡೋಣ ಎಷ್ಟು ಅಂತ. ಅದಕ್ಕೆ ಮುಂಚೆ ಏನ್ ಮಾಡ್ಬೇಕು ಹೇಳಿ? ಯಾರೋ ನನ್ನ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಏನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಓಕೆ, ಈಗ ನಾನೀಗ ನನ್ನ ಫ್ರೆಂಡ್ ಜೊತೆ ನಾನು mapusa market ಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ಗೋವಾದಲ್ಲಿ. ಬನ್ನಿ, let's go. ನಿಲ್ಸುದಿಲ್ವಾ? ಇವಾಗ ವಾಪಸ್ ಹೋಗ್ತಾ ಇದ್ದೀವಿ, ಬಸ್ಸಲ್ಲಿ ಹೋಗುವ ಅಂತ. ಸೆಕೆಂಡ್ ಟೈಮ್ ಮಾಪುಸಕ್ಕೆ ಹೋಗೋದು.
ಫ್ರೆಂಡ್ಸ್, ಎಲ್ಲ ಶೋರೂಮ್ ಪೀಸ್ಗಳೇ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಲ್ಲ ಆಕ್ಸಿಡೈಸ್ಡ್ ಜ್ಯುವೆಲರೀಸ್ ತುಂಬಾನೇ ಸಖತ್ತಿತ್ತು.
हाँ, ये पीवीसी हाथ का है।
ಹಾತ್ಕ
हाँ, ब्रेसलेट है, ब्रेसलेट। इसको ऐसा मिक्स करेगा तो कैसा दीदी, आराम से देखो।
ನಾವು ಹೋಗ್ಬೇಕಾದ್ರೆ ಅವಳು ಜಸ್ಟ್ ಓಪನ್ ಮಾಡಿದಷ್ಟೇ ಅವಳ ಶಾಪನ್ನ ಎಲ್ಲ ಜೋಡಿಸ್ತಾ ಇದ್ಲು. ನಾವು ಹೋಗಿ ಅವಳಿಗೆ ನೀವು ಎರಡು ರೌಂಡ್ ನೋಡ್ಕೊಂಡ್ ಬನ್ನಿ, ಆಮೇಲೆ ಬನ್ನಿ ಹೋಗಿ ಅಂತ ಹೇಳ್ತಾ ಇದ್ಲು. ನನಗಂತೂ ಎಲ್ಲ ಜ್ಯುವೆಲರೀಸ್ ತುಂಬಾನೇ ಇಷ್ಟ ಆಯ್ತು. ನಾನು ಇಂಥದ್ದೇ ಜಾಸ್ತಿ ಇಷ್ಟಪಡೋದು. ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಸ್ವಲ್ಪ ಜಾಸ್ತಿ ಆಯ್ತು. ಆದ್ರೆ ನೀವು ಅದನ್ನ ಶೋರೂಮ್ ಅಲ್ಲಿ ತಗೊಂಡ್ರೆ ಗ್ಯಾರಂಟಿ ಅದಕ್ಕೆ ತೌಸಂಡ್ ಮೇಲೆ ಇರ್ಬೋದು. ಅಷ್ಟು ಚೆನ್ನಾಗಿತ್ತು ಮಾತ್ರ ಕ್ವಾಲಿಟಿ. ಬಾರ್ಗಿನ್ ಮಾಡಿದ್ರೆ ಫೈವ್ ಹಂಡ್ರೆಡ್ ತನಕ ಬರ್ತಿದ್ಲು ಅನ್ಸುತ್ತೆ. ನಾವು ಆಮೇಲೆ ಮುಂದೆ ಆಮೇಲೆ ಬರೋಣ, ಅವಳು ಅಂಗಡಿ ಓಪನ್ ಮಾಡ್ಬೇಕಲ್ಲ ಅಂತ ಅನ್ಕೊಂಡು ಮುಂದೆ ಹೋದ್ವಿ. ಆಮೇಲೆ ನಮ್ಗೆ ಹೋಗ್ತಾ ಮುಂದೆ ಸಿಕ್ತು ಚಪ್ಲಿ ಅಂಗಡಿ. ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್. ಇಲ್ಲಿ ನೋಡ್ಬೋದು ಎಲ್ಲಾನು. ಇಲ್ಲೂ ಅಷ್ಟೇ ಸೆವೆನ್ ಹಂಡ್ರೆಡ್ ರುಪೀಸ್ ಅಂತೆಲ್ಲ ಹೇಳಿದ್ರು. ಫ್ರೆಂಡ್ಸ್, ಇದಕ್ಕೆ ಸಿಕ್ಸ್ ಫಿಫ್ಟಿ ಅಂತ ಹೇಳಿದ್ದ. ಆಮೇಲೆ ಬಾರ್ಗಿನ್ ಮಾಡಿ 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 ಫೈವ್ ಫಿಫ್ಟಿ, ಎರಡು ಚಪ್ಪಲಿ ಒಟ್ಟಿಗೆ ಫೈವ್ ಫಿಫ್ಟಿ ಕೊಡು ಅಂತ ಅಂದ. ನಾನಿಲ್ಲ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಂತ ಹೇಳ್ತಾ ಇದ್ದೆ.
ನಮ್ಗೆ ಜಾಸ್ತಿ ಟೈಮ್ ಇಲ್ಲ, ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ನಾವು ರಿಟರ್ನ್ ಮನೆಗೆ ಹೋಗ್ಬೇಕು.
ಹಾಕಿ ನೋಡಿ ಕಾಲಿಗೆ. ನಂಗೆ ಇದಿಷ್ಟ ಆಯ್ತು, ಚಂದ ಉಂಟು.
ಫ್ರೆಂಡ್ಸ್, ಇದು ಚೆನ್ನಾಗಿದೆಯಾ? ಟೂ ಫಿಫ್ಟಿ ರುಪೀಸ್ ನೋಡಿ. ಅವ್ನು ಫೈನಲ್ ಆಗಿ ಫೈವ್ ಫಿಫ್ಟಿ ಅಂತ ಹೇಳ್ದ. ನಾನು ಇಲ್ಲ ಇಲ್ಲ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಂತ ಬಾರ್ಗಿನ್ ಮಾಡ್ತಾನೆ ಇದ್ದೆ.
ಆಮೇಲೆ ಫೈವ್ ಹಂಡ್ರೆಡ್ಗೆ ಎರಡು ಕೊಟ್ಟ.
ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ಮಾಪೂಸಕ್ಕೆ ಹೋದಾಗ ಫಾರಿನರ್ಸ್ ಇರ್ಲಿಲ್ಲ. ಈ ಟೈಮಲ್ಲಿ ತುಂಬಾ ಫಾರಿನರ್ಸ್ ಇರ್ತಾರೆ ಈ ಡಿಸೆಂಬರ್ ಟೈಮಲ್ಲಿ. ಫ್ರೆಂಡ್ಸ್, mapusa market ತುಂಬಾ ದೊಡ್ಡದು. ಆ ದೊಡ್ಡ market ಒಳಗೆ ನೀವು ಇಲ್ಲಿ ನೋಡ್ಬೋದು ದೊಡ್ಡ ತರಕಾರಿ market. ಒಬ್ಬ ಎಷ್ಟು ದೊಡ್ಡ ಇದು, ಹೋಲ್ಸೇಲ್ ಅಲ್ಲಿ ಕೊಡ್ತಾರೆ ಅನ್ಸುತ್ತೆ ಇಲ್ಲಿ. ಎಷ್ಟು ಇದೆ ನೋಡಿ. ಹೋಗ್ತಾ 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 ಕಡಿಮೆ ಕಡಿಮೆ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ಫ್ರೆಂಡ್ಸ್, ಇವಾಗಷ್ಟೇ market ಇಂದ ಬಂದೆ. ನಾವು ರೀಚ್ ಆಗ್ಬೇಕಾದ್ರೆ ಮನೆಗೆ ಒಂದ್ ಗಂಟೆ ಆಯ್ತು. ಇವಾಗ ಅಡಿಗೆ ಆಗ್ಬೇಕು, ಎರಡ್ ಗಂಟೆಗೆ ಊಟಕ್ಕೆ ಬರ್ತಾರೆ. ಸೊ ಬೇಗ ಬೇಗ ಕೆಲಸ ಮಾಡ್ಬೇಕು. ಆಮೇಲೆ ಯಾವ್ದು ತರಕಾರಿ ತಗೊಂಬಂದೆ ಎಲ್ಲ ತೋರಿಸ್ತೀನಿ. ಎಸ್, ಅಡಿಗೆ ಎಲ್ಲ ಆಯ್ತು. ಸೊಪ್ಪು ತಗೊಂಬಂದಿದ್ದೆ, ಹರವೆ ಸೊಪ್ಪು. ಹರವೆ ಸೊಪ್ಪು ಸಾರು ಮಾಡಿ ಕಾಲಿಫ್ಲವರ್ದು ಕಬಾಬ್ ಟೈಪ್ ಎಣ್ಣೆಲ್ ಬಿಟ್ಟೆ. ಬೇಗ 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 ಬಂದು ಮಾಡಿದ್ದೆ. ಎಷ್ಟು ಬೇಗ ಮಾಡ್ದೆ ಅಂತ ಗೊತ್ತಿಲ್ಲ. ಅಷ್ಟ್ರೊಳಗೆ ಸಂತೋಷ್ ಬಂದು ಸಂತೋಷ್ ಬಂದ್ರು ಬೇಗ ಬೇಗ ಊಟ ಮಾಡಿದ್ರು. ಕರೆಕ್ಟ್ ಟೈಮಿಗೆ ಆಯ್ತು, ಇಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಸೊ ಈಗ ನಾನು ಇದೆಲ್ಲ ತಗೊಂಬಂದೆ. ಕಾಲಿಫ್ಲವರ್ ಇಲ್ಲಿ ಎಷ್ಟು ಡಿಫ್ರೆನ್ಸ್ ಗೊತ್ತಾ? ಬಸ್ಸಲ್ಲಾದ್ರೆ ಒನ್ ಫಿಫ್ಟೀನ್ ರುಪೀಸ್ ಹೋಗ್ಲಿಕ್ಕೆ ಬರಕ್ಕೆ ಫಿಫ್ಟೀನ್ ರುಪೀಸ್, ತರ್ಟಿ ರುಪೀಸ್ ಆಗುತ್ತೆ. ಅದು ಕೊಟ್ರು ನಮ್ಗೆ ಎಷ್ಟು ದುಡ್ಡು ಉಳಿಯುತ್ತೆ ಗೊತ್ತಾ ಅಲ್ಲಿ ಹೋದ್ರೆ.
ಸ್ವೀಟ್ ಕಾರ್ನ್ ಎಲ್ಲ ನೂರಕ್ಕೆ ಐದು ಅಂದ್ರು, ಆಮೇಲೆ ಐವತ್ತು ರೂಪಾಯಿಗೆ ಮೂರು ಕೊಟ್ಟರು.
ಇಲ್ಲಿ ಆದ್ರೆ ಒಂದಕ್ಕೆ ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಏನೋ ತಗೊಂತಾರೆ. ಇಲ್ಲಿ ಫುಲ್ ಎಲ್ಲಕ್ಕೂ ಕಾಸ್ಟ್ಲಿ. ಸೂಪರ್ market ಹೋದ್ರೆ ಇನ್ನೂ ಡಬಲ್. ಆ ಇಲ್ಲಿ ಒಂದು ಈರುಳ್ಳಿಗೆ ಏಯ್ಟಿ ರುಪೀಸ್ ಇದ್ರೆ ಅಲ್ಲಿ ಹಂಡ್ರೆಡ್ ರುಪೀಸ್, ಅಷ್ಟು ಕಾಸ್ಟ್ಲಿ. ನಿಮ್ಮೂರಲ್ಲೆಲ್ಲ ಎಷ್ಟೆಷ್ಟು ರೇಟ್ ಅಂತ ಹೇಳಿ ಆಯ್ತಾ. ನಾವು ರೀಚ್ ಆಗ್ಬೇಕಾದ್ರೆ ಮನೆಗೆ ಒಂದ್ ಗಂಟೆ ಆಯ್ತು. ಇವಾಗ ಅಡಿಗೆ ಆಗ್ಬೇಕು, ಎರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಆ ಸೊ ಬೇಗ ಬೇಗ ಕೆಲಸ ಮಾಡ್ಬೇಕು. ಆಮೇಲೆ ಯಾವ್ದು ತರಕಾರಿ ತಗೊಂಬಂದೆ ಎಲ್ಲ ತೋರಿಸ್ತೀನಿ, ರೇಟ್ ಎಷ್ಟಾಯ್ತು ಅಂತ ಹೇಳಿ. ಎಸ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಎಲ್ಲ ತಗೊಬಂದ್ವಿ. ಇದು ಐವತ್ತು ರೂಪಾಯಿಗೆ ಮೂರು ಕೊಟ್ಟ. ಟೊಮೆಟೊ ಮೂವತ್ತು ರೂಪಾಯಿಗೆ ಕೆ ಜಿಗೆ. ಇನ್ನು ಸ್ವಲ್ಪ ಆ ಕಡೆ ಹೋಗಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಿದ್ದ ಆ ಕಡೆ. ನಾವು ಎಲ್ಲ ಕಡೆ ಕೇಳಿ ಆಮೇಲೆ ತಗೋಬೇಕಿತ್ತು. ಕಾಳು ಕೋಡು ಇದಕ್ಕೆ ಮೂವತ್ತು ರೂಪಾಯಿ ತಗೊಂಡ್ರ ಕಾಲು ಕೆ ಜಿಗೆ. ನೀರುಳ್ಳಿ ಅರವತ್ತು ರೂಪಾಯಿ ಕೆ ಜಿಗೆ. ಇದು ಫುಲ್ ದೊಡ್ಡದಿತ್ತು. ನಾನಿವಾಗ ಬಂದು ಅಡುಗೆ ಮಾಡಿದೆ, ಹಾಗೆ ಅರ್ಧ ಖಾಲಿ ಆಯಿತು. ಇಲ್ಲಿ ಆಗಿದ್ರೆ ಇದಕ್ಕೆ ಐವತ್ತು ರೂಪಾಯಿ, ಇದಕ್ಕಿಂತ ಡಬ್ಬಲ್ ಇತ್ತು, ಅದಕ್ಕೆ ಐವತ್ತು ರೂಪಾಯಿ ಅಲ್ಲಿ. ಕೊತ್ತಂಬರಿ ಸೊಪ್ಪೆಲ್ಲ ಎಂತ ಫ್ರೆಶ್ ಗೊತ್ತಾ ಅಲ್ಲಿ ತಗೊಂಡ್ರೆ.
ಹರವೆ ಸೊಪ್ಪು ತುಂಬಾ ಫ್ರೆಶ್ ಇತ್ತು. ಹಾಗೆ ಮೆಂತೆ ಸೊಪ್ಪು ತಗೊಂಡೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಹಾಗೆ ಫ್ರೂಟ್ಸ್ ಎಲ್ಲ ತಗೊಂಡಿದ್ದೀನಿ, ನಾನು ಎತ್ತಿಟ್ಟಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಯಾಕೆ ಇಷ್ಟು ಕಾಸ್ಟ್ಲಿ ಅಂದ್ರೆ ಎಲ್ಲ ನಮ್ಮ ಕರ್ನಾಟಕದಿಂದಾನೇ ಬರೋದು, ಬೆಳಗಾಮಿಂದಾನೇ ಈ ಕಡೆ ತರಕಾರಿ ಎಲ್ಲ ಬರೋದು. ಹಾಗೆ ಇಲ್ಲಿ ಕಾಸ್ಟ್ಲಿ. ಮತ್ತೆ ಎಲ್ಲ ತರಕಾರಿಗಳು ಬೆಳಗಾವಿಯಿಂದ ಸೀದಾ ಬರೋದು mapusa market ಗೆ. ಆಮೇಲೆ ಎಲ್ಲ ಕಡೆ ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಗೋವಾದ ಎಲ್ಲ ಪ್ಲೇಸಿಗೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನಮಗೇನ್ ಜಾಸ್ತಿ ದೂರ ಆಗೋದಿಲ್ಲ, ಒಂದು ಏಳು ಎಂಟು ಕಿಲೋಮೀಟರ್ ಅಷ್ಟೇ. ಎಸ್, ಯುವನ್ ಕೂಡ ಸ್ಕೂಲಿಂದ ಬಂದ.
ಫ್ರೆಂಡ್ಸ್, ದಿನ ಇವ ಸ್ಕೂಲಿಂದ ಬಂದು ಸ್ವಲ್ಪ ಯಕ್ಷಗಾನ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ನಾನೊಂದು ಅಷ್ಟೊಂದು ಸೀರಿಯಸ್ ತಗೊಳ್ಳಿಲ್ಲ, ಯಾಕಂದ್ರೆ ಟೀಚರ್ಸ್ನವ್ರು ಏನು ನಮ್ಗೆ ವಾಟ್ಸಪ್ ಮಾಡಿರ್ಲಿಲ್ಲ, ಕಾಂಪಿಟೇಷನ್ ಇದೆ ಸ್ವಲ್ಪ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ ಹಾಗೆ ಏನು ಅಂತ. ಇವನು ಮನೇಲಿ ದಿನ ಪ್ರಾಕ್ಟೀಸ್ ಮಾಡ್ದ, ಅಲ್ಲಿ ಆಮೇಲೆ ತೋರಿಸ್ದ, ಆಮೇಲೆ ಸೋಲೋ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದ ಅಂತ ಟೀಚರ್ ಹೇಳಿದ್ರಂತೆ. ಫ್ರೆಂಡ್ಸ್, ಹಾಗೆ ನಂಗೆ ಇವಾಗ ಕಾಲ್ ಬಂತು, ನಾಳೆ ಯುವನ್ಗೆ ಡ್ಯಾನ್ಸ್ ಇದೆ, ಸೋಲೋ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದಾನೆ ಅಂತ. ನಂಗೆ ಮೊದಲೇ ಅವ್ರು ಬಂದ್ರೆ ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡಿರ್ತಾ ಇದ್ದೆ. ಈಗ ಇಲ್ಲಿ ಕಾಸ್ಟ್ಯೂಮ್ ಎಲ್ಲಿ ಸಿಗುತ್ತೆ, ನಂಗೆ ಅದು ಪ್ರಾಬ್ಲಮ್. ಯಕ್ಷಗಾನ ಅಂದ್ರೆ ಸುಮ್ಮನೆ ಮಾಡೋಕ್ಕಾಗುತ್ತಾ, ಕಾಸ್ಟ್ಯೂಮ್ ಬೇಕು. ಇಲ್ಲಿ ಎಲ್ಲಿ ಸಿಗುತ್ತೆ ಗೋವಾದಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ? ಹಾಗೆ ಆಮೇಲೆ ಮನೇಲಿ ನಾವೇ ಮಾಡೋಣ ಅಂತ ನಾನು ಮತ್ತೆ ಬೇಗ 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 ಎಲ್ಲ ಆಕ್ಚುಲಿ ಎಲ್ಲ ಐಟಮ್ಸ್ ಮನೇಲೇ ಇತ್ತು. ಮನೇಲಿರುವಂತಹ ಐಟಮ್ ಎಲ್ಲ ಬಳಸ್ಕೊಂಡು ನಾನೀಗ ಎಲ್ಲ ಯಕ್ಷಗಾನದೆಲ್ಲ ಮಾಡ್ತಾ ಇದ್ದೀನಿ ಪ್ರಾಪರ್ಟೀಸ್ ಎಲ್ಲ. ಆಕ್ಚುಲಿ ಎಲ್ಲ ತಂದಿರೋದಿತ್ತು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದ್ರೆ ನಾಲ್ಕು ಗಂಟೆಗೆ ಫೋನ್ ಮಾಡಿದ್ದು ಟೀಚರು. ನಾಲ್ಕು ಗಂಟೆಗೆ ಫೋನ್ ಮಾಡಿ ನಾನು ಸಡನ್ ಎಲ್ಲಿಗೆ ಹೋಗೋದು, ಅಂಗಡಿಗೆ ಹೋಗೋದು ಎಲ್ಲಿ, ಅದು ಪ್ರಿಪೇರ್ ಮಾಡೋದು ಹೇಗೆ, ಅದಾದ್ಮೇಲೆ ಮನೇಲಿದ್ದ ಐಟಮ್ಸ್ ಎಲ್ಲ ತಗೊಂಡು ಮಾಡೋದೆಲ್ಲ ವಿಡಿಯೋಸ್ ಎಲ್ಲ ಇದಕ್ಕೆ ಹಾಕಿದ್ರೆ ತುಂಬಾ ಲೆಂತಿ ಆಗುತ್ತೆ.
ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ.
ಯುವನ್ ಇಲ್ಲಿ ನೋಡಿ ಫುಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಈಗ ಯಕ್ಷಗಾನ. ಸ್ವಲ್ಪ ಅದಕ್ಕೆ ಸಿಮಿಲರ್ ಆಗಿ ಮೇಕಪ್ ಮಾಡಿ ಸಾಕು ಅಂತ ಹೇಳಿದ್ರು. ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೋಡಿ ಇದನ್ನ ನೀವು ಹೇಗ್ ಮಾಡ್ದೆ ಅಂತ.
ಫ್ರೆಂಡ್ಸ್, ನೀವು ಕೇಳಿದ್ರಿ, ಕೆಲವರು ಕಮೆಂಟ್ ಮಾಡಿದ್ರು ಕ್ರೀಮ್ಗಳು ಹೇಳಿ, ಮುಖ ಬ್ರೈಟ್ ಆಗ್ಲಿಕ್ಕೆ ವೈಟ್ ಆಗ್ಲಿಕ್ಕೆ ಯಾವ್ದಾದ್ರು ಕ್ರೀಮ್ ಇದ್ರೆ ಹೇಳಿ ಅಂತ. ಎಸ್, ನಾನಿವತ್ತು ಹೇಳ್ತಾ ಇದ್ದೀನಿ have glow cream ಅಂತ. ಇಲ್ಲಿ ನೀವು ನೋಡ್ಬೋದು ಸ್ಕ್ರೀನ್ ಅಲ್ಲಿ. ಈ ಕ್ರೀಮ್ ಹಚ್ಚೋದ್ರಿಂದ ಮುಖ ಮುಖದ ಕಾಂಪ್ಲೆಕ್ಷನ್ ಸ್ವಲ್ಪ ವೈಟ್ ಆಗ್ತದೆ, ಲೈಟ್ ಆಗ್ತದೆ, ತುಂಬಾ ಬ್ರೈಟ್ ಆಗ್ತದೆ ಸ್ಕಿನ್ ಅಂತಾನೆ ಹೇಳ್ಬೋದು. ನಿಮ್ಮ ಮುಖದಲ್ಲಿ ಹೈಪರ್ ಪಿಗ್ಮೆಂಟೇಶನ್ ಅಥವಾ ಮೆಲಸ್ಮಾ ಅಂತ ಹೇಳ್ತಾರೆ. ಮೆಲಸ್ಮಾ ಅಂದ್ರೆ ಆ ಸ್ವಲ್ಪ ಸ್ವಲ್ಪ ಮುಖದಲ್ಲಿ ಕಂದು ಬಣ್ಣ ಬಂದು ಮುಖ ಡಲ್ ಆಗಿರ್ತದೆ, ಅಂತವ್ರಿಗೂ ಇದನ್ನ ಹಾಕೊಂಡ್ರೆ ಮುಖ ಲೈಟ್ ಆಗ್ತದೆ. ಮತ್ತೆ ಇನ್ನು ಬಂಗು ಅಂತ ಹೇಳ್ತಾರೆ, ಹೈಪರ್ ಪಿಗ್ಮೆಂಟೇಶನ್ ಅಂತವ್ರಿಗೂ ಕೂಡ ಇದು ಕಡಿಮೆ ಆಗ್ತದೆ. Have glow cream ಹಚ್ಚೋದ್ರಿಂದ ಏಜ್ ಸ್ಪಾಟ್ ಅನ್ನು ಕಮ್ಮಿ ಮಾಡ್ಕೋಬಹುದು. ಅಂದ್ರೆ ಮುಖದಲ್ಲಿ ರಿಂಕಲ್ಸ್ ಹಾಗೆ ಇಲ್ಲಿ ಫೈನ್ ಲೈನ್ ಎಲ್ಲ ಬರ್ತದಲ್ಲ, ಅದನ್ನ ಸಹ ಕಡಿಮೆ ಮಾಡ್ಬೋದು. ಈ ಕ್ರೀಮ್ ಹಚ್ಚೋದ್ರಿಂದ ಮಾಯಿಶ್ಚರೈಸರ್ ಆಗಿ ವರ್ಕ್ ಮಾಡ್ತದೆ, ಮುಖದಲ್ಲಿ ತೇವಾಂಶವನ್ನ ಹಾಗೆ ಇಟ್ಕೊಳ್ತದೆ, ಮತ್ತೆ ಸ್ಕಿನ್ ಅನ್ನು ತುಂಬಾ ಸ್ಮೂತ್ ಮಾಡ್ತದೆ, ತುಂಬಾ ಹೆಲ್ದಿ ಆಗಿ ಕಾಣುವ ಹಾಗೆ ಮಾಡ್ತದೆ. ಮುಖಕ್ಕೆ ಏಜ್ ಆಗುವುದನ್ನು ಕೂಡ ಕಡಿಮೆ ಮಾಡಿ ಯಂಗ್ ಆಗಿರುವ ಹಾಗೆ ಕಾಣಿಸ್ತದೆ ಮುಖ. ಹಾಗೇನೆ ಫ್ರೆಂಡ್ಸ್, ಯಾರೆಲ್ಲ ಹೋಮ್ ರೆಮಿಡೀಸ್ ಎಲ್ಲ ಯೂಸ್ ಮಾಡಿ ಆದ್ರೂ ಮುಖ ವೈಟ್ ಆಗ್ತಾ ಇಲ್ಲ ಅಂತ ಹೇಳೋರಿಗೆ, ಅಥವಾ ಯಾವುದೇ ಕ್ರೀಮ್ ಹಾಕಿದ್ರು ಮುಖ ವೈಟ್ ಆಗ್ತಾ ಇಲ್ಲ ಅಂತ ಹೇಳೋರಿಗೆ ಈ ಕ್ರೀಮ್ ತುಂಬಾ ಬೆಸ್ಟ್ ಯೂಸ್ ಆಗ್ಬೋದು ಅಂತ. ಇದನ್ನ ನೀವು ರಾತ್ರಿ ಮಲಗ್ಬೇಕಾದ್ರೆ ಮುಖಕ್ಕೆ ಮತ್ತೆ ನೆಕ್ಕಿಗೆ ಕಡಲೆ ಗಾತ್ರದಷ್ಟು ಚಿಕ್ಕದು ಸ್ವಲ್ಪ ತಗೊಂಡು ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ, ಅದು ಫುಲ್ ಸ್ಕಿನ್ನಿಗೆ ನಿಮ್ಮ ಫೇಸ್ಗೆ ಅಬ್ಸರ್ವ್ ಆಗೋ ತನಕ ಸ್ವಲ್ಪ ಮಸಾಜ್ ಮಾಡಿ ಹಚ್ಚಿ. ಈ ಕ್ರೀಮ್ಗಳು ಡರ್ಮಟಾಲಜಿಸ್ಟ್ ಸಜೆಸ್ಟ್ ಮಾಡುವಂತದ್ದು. ಈ ಕ್ರೀಮ್ ಯಾವ ಸ್ಕಿನ್, ಯಾವ ತರ ಸ್ಕಿನ್ ಅಂತ ಡಾಕ್ಟರಿಗೆ ಮಾತ್ರ ಗೊತ್ತಾಗೋದು. ನೀವು ಚರ್ಮದ ಡಾಕ್ಟರ್ನ ಒಮ್ಮೆ ಕನ್ಸಲ್ಟ್ ಮಾಡಿ, ಅವ್ರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಅಥವಾ ಈ ಕ್ರೀಮ್ ಅನ್ನ ನೀವು ಕೇಳಿ, ಇದನ್ನ ಹಚ್ಚಿದ್ರೆ ಏನಾಗುತ್ತೆ ಅಂತ ಒಂದ್ಸತಿ ಕೇಳಿ ನೋಡಿ, ಆಮೇಲೆ ನೀವು ಹಚ್ಚೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ನಿಮ್ಗೆ ತುಂಬಾ ತುಂಬಾ ಬೆಟರ್ ರಿಸಲ್ಟ್ ನೀವು ಬೆಳಗ್ಗೆ ಮತ್ತೆ ಸಂಜೆ ಎರಡು ಹೊತ್ತನ್ನು ಹಾಕೋಬಹುದು. ನಾನ್ ಸಜೆಸ್ಟ್ ಮಾಡ್ತೀನಿ ನೈಟ್ ಮಲಗುವಾಗ ಹಾಕಿ ಅಂತ. ಆದ್ರೂ ನಿಮ್ಗೆ ರಿಸಲ್ಟ್ ಬೇಗ ಬೇಕು ಅಂದ್ರೆ ಬೆಳಿಗ್ಗೆನೂ ಹಾಕೋಬಹುದು, ನೈಟು ಸ್ವಲ್ಪ ಹಾಕೋಬಹುದು. ಆದ್ರೆ ನೀವು ಹಾಕ್ಬೇಕಾದ್ರೆ ಸ್ವಲ್ಪ ಆ ಕ್ರೀಮು ಸ್ಕಿನ್ನಿಗೆ ಫುಲ್ ಅಬ್ಸರ್ವ್ ಆಗ್ಬೇಕು. ಅಲ್ಲಿ ತನಕ ನೀವು ಮಸಾಜ್ ಮಾಡ್ತಾ ಇರ್ಬೇಕು. ಈ ಕ್ರೀಮ್ ಹಚ್ಚಿದ ಮೇಲೆ ಮೇಕಪ್ ಮಾಡ್ಕೋಬೋದಾ ಅಂತೆಲ್ಲ ಕೇಳಿದ್ರೆ, ಎಸ್, ನೀವು ಇದು ಹಚ್ಚಿದ ಮೇಲೆ ಕೂಡ ಇದ್ರ ಮೇಲೆ ಮೇಕಪ್ ಮಾಡ್ಕೋ. ಮೇಕ್ ಶೂರ್ that ನಿಮ್ಮ ಸ್ಕಿನ್ ಕ್ರೀಮ್ ಅನ್ನ ಫುಲ್ ಅಬ್ಸರ್ವ್ ಮಾಡಿರ್ಬೇಕು. ಅದಾದ್ಮೇಲೆನೆ ನೀವು ಮೇಕಪ್ ಮಾಡ್ಬೇಕು. ಸ್ವಲ್ಪ ಟೈಮ್ ಗ್ಯಾಪ್ ತಗೊಳ್ಳಿ ಮೇಕಪ್ ಮಾಡ್ಲಿಕ್ಕೆ. ಓಕೆ, ಪರವಾಗಿಲ್ಲ. ಎಸ್, ಇದು ಡೆಫಿನೆಟ್ಲಿ ನಿಮ್ಗೆ ಮುಖ ಲೈಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ, ಅಂದ್ರೆ ಬ್ರೈಟ್ ಆಗ್ಲಿಕ್ಕೆ ಅಥವಾ ವೈಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತೆ ನೀವು ಇದನ್ನ ಎಷ್ಟು ದಿನ ಬೇಕು ನಿಮ್ಗೆ ಇದು ವೈಟ್ ಆಗ್ಲಿಕ್ಕೆ ಸ್ಕಿನ್ ಅಂತ ಅನ್ಕೊಂಡ್ರೆ ಅಥವಾ ಮುಖ ಕ್ಲಿಯರ್ ಆಗ್ಲಿಕ್ಕೆ ಅನ್ಕೊಂಡ್ರೆ ಒಂದು ಕೆಲವು ವಾರಗಳೇ ಬೇಕು ಅಂತ ಹೇಳ್ತಾರೆ. ಫೈವ್ ಟು ಸಿಕ್ಸ್ ಮಂತ್ ಆದ್ರೂ ಬೇಕಾಗ್ಬೋದು. ನೀವು ಡೈಲಿ ಹಚ್ತಾನೆ ಇರ್ಬೇಕಾಗುತ್ತೆ ತುಂಬಾ. ಅಂದ್ರೆ ನೀವು ಸ್ವಲ್ಪ ದಿನ ಹಚ್ಚಿ ಆಮೇಲೆ ಬಿಡೋದು ಸರಿಯಲ್ಲ. ಈ ಕ್ರೀಮಿಗೆ ಸಿಕ್ಸ್ ತರ್ಟಿ ನೈನ್ ರುಪೀಸ್ ಆ ತರ ಇದೆ. ಸೆವೆನ್ ಹಂಡ್ರೆಡ್ ರುಪೀಸ್ ಒಳಗೆ ತರ್ಟಿ ಗ್ರಾಮ್ಸ್ಗೆ ನೀವು ಎಲ್ಲಿ ಬೇಕಾದ್ರೂ ತಗೋಬಹುದು.
ನಾನ್ ಸಜೆಸ್ಟ್ ಮಾಡ್ತೀನಿ ಮೆಡಿಕಲ್ ಅಲ್ಲಿ ತಗೊಳ್ಳಿ ಅಂತ. ಆನ್ಲೈನ್ ಅಲ್ಲೆಲ್ಲ ತಗೋಕ್ ಹೋಗ್ಬೇಡಿ, ಯಾಕಂದ್ರೆ ಡೂಪ್ಲಿಕೇಟ್ಸ್ ಬರ್ಬೋದು, ಆಮೇಲೆ ಸ್ಕಿನ್ ಏನಾರು ಆಗ್ಬೋದು. ಯಾಕೆ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳೋದಂದ್ರೆ, ತುಂಬಾ ಸೆನ್ಸಿಟಿವ್ ಸ್ಕಿನ್ ಅವ್ರು ಸಹ ಇರ್ತಾರೆ, ಅವರಿಗೆ ಆಮೇಲೆ ರಿಯಾಕ್ಷನ್ ಆಗೋದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ಕಿನ್ ಡಾಕ್ಟರ್ ಹತ್ರ ಫಸ್ಟ್ ನೀವು ಸಜೆಷನ್ ತಗೊಳ್ಳೋದು ಉತ್ತಮ ಅಂತ ನಾನು ಹೇಳೋದು.
ಫ್ರೆಂಡ್ಸ್, ನಿಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಅನ್ಸಿದ್ರೆ ನೈಟ್ ಮಾತ್ರ ಹಚ್ಚಿ, ಡೇ ಹಚ್ಚಬೇಡಿ. ಇನ್ನು ಕ್ರೀಮ್ ಹಚ್ಚಿದ ಮೇಲೆ ಮೇಕಪ್ ಕೂಡ ಮಾಡಬೇಡಿ. ಆಮೇಲೆ ಮೇಕಪ್ ಪ್ರಾಡಕ್ಟ್ ಮೇಲೆ ಇರುವಂತಹ ಕೆಮಿಕಲ್ ರಿಯಾಕ್ಷನ್ ಆಗ್ಬೋದು. ಫೇಸ್ ಅಲ್ವಾ, ಹಾಗೆ ತುಂಬಾನೇ ನೀವು ಕೇರ್ಫುಲ್ ಆಗಿರ್ಬೇಕು. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ, ಓಕೆನಾ? ಬಾಯ್, ಎಲ್ಲರಿಗೂ ನಮಸ್ಕಾರ.